ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಬನ್ನಿ, ಇವತ್ತಿನ ಶ್ರೀಗಂಧದ ಗುಡಿ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಟಿವಿಯಲ್ಲಿ ಬರೋದಕ್ಕಿಂತ ಮುಂಚೆನೇ ನಾನು ವಿಡಿಯೋ ಹಾಕಿರ್ತೀನಿ, ಸೊ ನೋಡಿ, ಮಿಸ್ ಮಾಡಬೇಡಿ. ಸೊ ಹಿಂದಿನ ಸಂಚಿಕೆಯಲ್ಲಿ ಆ, ಚಂದನ ಅವರ ಅಪ್ಪ ಕಳಿಸಿರೋ ರೌಡಿಗಳಿಂದ ತಪ್ಪಿಸ್ಕೊಂಡು ಚಂದನ ಹಾಗೆ ಹರಿ ಆ, ಒಂದು ಬೇರೆ ರೂಟಲ್ಲಿ ಬಂದಿರ್ತಾರೆ. ಅಪ್ಪ ತಪ್ಪಿಸ್ಕೊಂಡ್ವಿ, ಆ, ಇಷ್ಟೊಂದು ಇದಾಯಿತು ಅಂತ ಚಂದನ ಅನ್ಕೋತಿರ್ತಾಳೆ. ಅದಕ್ಕೆ ಹರಿ ಹೇಳ್ತಾನೆ, ಏನು ಮೇಡಮ್ ನೀವು ಸುಮ್ಮನೆ ಬರೋದು ಬಿಟ್ಟು ಆ, ಅವ್ರಿಗೆ ಹೇಳಿ ಬಂದರೆ ಸುಮ್ಮನೆ ಬಿಡ್ತಾರಾ ಮತ್ತೆ ಅಂತ ಎಲ್ಲ ಹೇಳ್ತಾನೆ. ನಾನು ಯಾರಿಗೆ ಹೇಳಿದ್ದೀನಿ ಅಂತ ಚಂದನ ಕೇಳ್ತಾಳೆ. ಹೌದು, ಮತ್ತೆ ಅವನಿಗೆ ಆರ್ಯನ್ಗೆ ಕಾಲ್ ಮಾಡಿ ಸಿಕ್ಕಾಪಟ್ಟೆ ಬೈಯೋದು ಬೇಕಾಗಿತ್ತಾ? ಬೇಡ ಅಂತ ಹೇಳಿದೆ ತಾನೆ? ಅದನ್ನ ಕಾಲ್ ಮಾಡಿ ಬೈದು ಇವಾಗ ಮನೆಯವ್ರಿಗೆಲ್ಲ ಗೊತ್ತಾಗಿ ಬರ್ತಾ ಇದ್ದಾರೆ ಅವರೆಲ್ಲ ಅಂತ ಹೋಗ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತು ಮುಟ್ಬಿಡ್ತೀವಿ ಬೆಂಗಳೂರು, ಏನು ಟೆನ್ಷನ್ ಮಾಡ್ಕೋಬೇಡಿ ಮೇಡಮ್ ಅಂತ ಹರಿ ಹೇಳ್ತಿರ್ತಾನೆ. ಈತ ಆರ್ಯ ಯಾರಿಗೋ ಕಾಲ್ ಮಾಡಿ ಬನ್ನಿ ಬೇಗ ನಾನು ಈ ಲೊಕೇಶನ್ಗೆ ಬನ್ನಿ ಅಂತ ಏನೋ ಹೇಳ್ತಿರ್ತಾನೆ. ಆ, ನನ್ನ ಇಲ್ಲೇ ಇಳಿಸ್ಬಿಡಿ, ಮುಂದೆ ನಾನು ಹೊರಟೋಗ್ತೀನಿ, ನಂದು ಏನು ಅಂತ ನಿಮಗೆ ತೋರಿಸ್ತೀನಿ, ನನ್ನ ಬಗ್ಗೆ ಈ ಥರ ಮಾತಾಡ್ತಿದ್ದೀರಲ್ಲ ಅಂತ ಆ, ಚಂದನ ಅವರಪ್ಪ ಹೇಳ್ತಾನೆ. ಸರಿ ಆಯಿತು, ಅವ್ನಿಗೆ ಸ್ಟಾಪ್ ಮಾಡಿ ತರ್ಬ ಇದನ್ನ ಮಾಡು, ಮುಂದೆ ಸ್ಟಾಪ್ ಮಾಡಿಬಿಡು ಅಂತ ಹೇಳ್ತಾನೆ ಆ, ಚಂದನ ಅವರ ಅಣ್ಣನಿಗೆ. ಸರಿ ಆಯಿತು ಅಂತ ಅವ್ನು ಸ್ಟಾಪ್ ಮಾಡ್ತಾನೆ. ಅಷ್ಟರಲ್ಲಿ ಆರ್ಯ ಇಳಿದು ಅವ್ನ ಫ್ರೆಂಡ್ಸ್ ಅವ್ರ ರೌಡಿಗಳು ತಂದಿರೋ ಕಾರಲ್ಲಿ ಹತ್ಕೊಂಡು ಹೋಗ್ತಾನೆ. ಈತ ಹರಿ ಆ, ಹಾಗೂ ಚಂದನ ಹೋಗ್ತಿರೋ ಕಾರ್ಗೆ ಸಡನ್ ಆಗಿ ಒಂದು ಗಾಡಿ ಅಡ್ಡ ಬರುತ್ತೆ. ಇವನು ಸಡನ್ ಆಗಿ ಟರ್ನ್ ತಗೋತಾನೆ. ಅದಕ್ಕೆ ಚಂದನ ಹೆದ್ರಿ ಅವ್ನ ಹೆಗಲ ಮೇಲೆ ಹೊರಗೆ ಬಿಡ್ತಾಳೆ. ಅದಕ್ಕೆ ಹರಿಗೆ ಇನ್ನೂ ಖುಷಿ ಆಗುತ್ತೆ. ಇದನ್ನ ಮಾಡ್ತಾ ಬರ್ತಿರ್ತಾನೆ. ಆಮೇಲೆ ಸಡನ್ ಆಗಿ ಸ್ಟಾಪ್ ಮಾಡಿ ಮುಖ ತೊಳ್ಕೊತಾನೆ. ಆ, ತಗೊಳ್ಳಿ ಮೇಡಮ್ ಮುಖ ತೊಳ್ಕೊಳ್ಳಿ ಅಂತ ಅವಳಿಗೂ ಮುಖ ತೊಳ್ಕೊ ಕೊಡ್ತಾಳೆ. ಆಮೇಲೆ ಇಲ್ಲೇ ಟೀ ಅಂಗಡಿ ಇದೆ, ಬನ್ನಿ ಟೀ ಕುಡಿಯೋಕೆ ಹೋಗೋಣ ಅಂತ ಹೇಳಿ ಹರಿ ಆ, ಚಂದನ ಹೇಳ್ತಾನೆ. ನನ್ನಿಂದ ನಿಮಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಲ್ವಾ? ನನ್ನನ್ನು ಬಿಟ್ಟು ಓಡೋಗ್ಬಿಡ್ಬೇಕು, ಯಾಕಪ್ಪ ಇವಳು ಸವಾಸ ಮಾಡಿದೀನಿ ಅಂತ ಅನಿಸ್ತಾ ಇಲ್ವಾ ನಿನಗೆ? ಹೋಗ್ಬಿಡು ಆ, ಇಲ್ಲಿಂದ ಅಂತ ಅನಿಸ್ತಾ ಇಲ್ವಾ ನಿನಗೆ ಅಂತ ಹರಿ ಕೇಳ್ತಾಳೆ. ಅವಾಗ ಚಂದ ಹರಿ ಹೇಳ್ತಾನೆ, ಹಾಗೇನಿಲ್ಲ ಮೇಡಮ್, ಒಂದ್ಸರಿ ಇದನ್ನ ಮಾಡಿದಾಗ ಮಾಡಿದೀನಿ ಅಂತ ಅಂದಮೇಲೆ ಬಿಡೋ ಮಾತೇ ಇಲ್ಲ, ಯಾರ್ಯಾರಿಗೂ ಹೆಲ್ಪ್ ಮಾಡ್ತೀನಿ ಅಂತ ನಿಮ್ಗೆ ಅಂದ್ರೆ ಮಾಡಲ್ವಾ? ಆ, ಈ ಹರಿ ಇರುವಾಗ don't worry ಅಂತ ಹೇಳ್ತಾ ಟೀ ಕುಡಿಯಕ್ಕೆ ಕರ್ಕೊಂಡು ಹೋಗ್ತಾನೆ. ಇಬ್ರು ಟೀ ಕುಡಿತಿರ್ತಾರೆ. ಅಷ್ಟರಲ್ಲಿ ಚಂದನಿಗೆ ತುಂಬಾ ಬಿಸಿ ಅಂದ ತಕ್ಷಣ ಹರಿ ಅದನ್ನ ಆರಿಸ್ಬಿಟ್ಟು ಉಳ್ಕೊಡ್ತಾನೆ. ಚಂದನಿಗೆ ಒಂಥರ ಅವನ ಮೇಲೆ ಏನೋ ಒಂಥರ ಫೀಲಿಂಗ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ಎದುರುಗಡೆ ರೌಡಿಗಳು ಬಂದ್ಬಿಡ್ತಾರೆ. ರೌಡಿಗಳನ್ನ ನೋಡಿ ಅಯ್ಯೋ ಇಲ್ಲೂ ಬಂದ್ಬಿಟ್ರಾ ಅಂತ ಹೇಳಿ ಅಲ್ಲೇ ಆ, ಪಕ್ಕದಲ್ಲಿರೋ ಮರದಿಂದ ಅಡ್ಕೋತಾರೆ. ಆಗ ಆ ಟೀ ಅಂಗಡಿ ಅವನ ಹತ್ರ ಬಂದು ಆ ರೌಡಿಗಳು ಕೇಳ್ತಾರೆ, ಇವ್ರನ್ನೆಲ್ಲಾದ್ರೂ ನೋಡಿದ್ಯಾ ಅಂತ. ಅವನು ಇಲ್ಲ ಅಂತ ಹೇಳ್ತಾನೆ. ಅಬ್ಬ ಬದ್ಕೊಂಡ್ವಿ, thanks ಅಂತ ಹೇಳಿ ಆ ಟೀ ಅಂಗಡಿ ಅವ್ರಿಗೆ ಮತ್ತೆ ಇವ್ರು ಹೊರಡ್ತಾರೆ. ಈತ ಮನೆಯಲ್ಲಿ ಹರಿಯನ್ನ ಆ, ತುಂಬಾ ಟೆನ್ಷನ್ ಮಾಡ್ಕೊಂಡು ಹರಿ ಯಾಕೋ ನಿನ್ನೆಯಿಂದ ಫೋನೇ ರಿಸೀವ್ ಮಾಡ್ತಾ ಇಲ್ಲ ಅಂತ ಆ, ಮಲ್ಕೊಂಡಿರ್ತಾನೆ. ಮಯೂರ ಹಾಗೂ ಶ್ರೀಕಂಠ ಇಬ್ರು ಆ, ನಾವು ಕೆಲ್ಸಕ್ಕೆ ಹೋಗಿ ಬರ್ತೀವಿ ಅಂತ ಹೇಳಿದ್ರು ಅವನಿಗೆ ಸಮಾಧಾನ ಆಗಲಿಲ್ಲ. ಹೋಗಿ ಬನ್ನಿ, ಲೇಟ್ ಆಗುತ್ತೆ, ನೀನು ಯಾಕೆ ಈ ಥರ ಇದೆಯಾ, ಹುಷಾರಿಲ್ವಾ, ಆ, ಹರಿ ಬಗ್ಗೆ ಯಾಕೆ ಟೆನ್ಷನ್ ಮಾಡ್ತೀಯಾ, ಬರ್ತಾನೆ ಬಿಡು ಅವನು, ಏನು ಚಿಕ್ಕ ಹುಡುಗ ಎಲ್ಲ ಬರ್ತಾನೆ, ಎಲ್ಲೋ ಹೋಗಿದ್ದಾನೆ ಅಂತ ಮನೆಯವರು ಸಮಾಧಾನ ಮಾಡ್ತಾರೆ. ಆಮೇಲೆ ಈತ ಚಂದನ ಹರಿ ಬರ್ತಾ ಇರ್ತಾರೆ. ಸಡನ್ ಆಗಿ ಎದುರುಗಡೆ ನೋಡಿ ಶಾಕ್ ಆಗ್ತಾರೆ. ಯಾಕಂದ್ರೆ ಎದುರುಗಡೆ ಬಂದಿದ್ದು ಆರ್ಯ ಹಾಗೂ ಅವ್ನ ನಾಲ್ಕೈದು ಜನ ರೌಡಿಗಳು ಆ, ಎದುರುಗಡೆ ಬಂದು ನಿಂತಿರ್ತಾರೆ. ಆಮೇಲೆ ಸಡನ್ ಆಗಿ ಆ, ನೀನು ಚಂದನ ಇಳಿದ್ ಬಾ, ಸುಮ್ಮನೆ ಬಾ, ಮನೆಗೆ ಹೋಗಿ ಮಾತಾಡೋಣ, ಕಾರ್ ಹತ್ತು ಅಂತ ಹೇಳ್ತಾನೆ. ಆವಾಗ ಹರಿ ನಾನು ನೋಡ್ಕೋತೀನಿ ಮೇಡಮ್, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಇಳಿದ್ಬಿಟ್ಟು ಅವ್ನ ಜೊತೆ ಮಾತಾಡಕ್ ಬರ್ತಾನೆ. ಆವಾಗ ಚಂದನ ಕೂಡ ಇಳಿದು ಬರ್ತಾಳೆ. ಅಷ್ಟರಲ್ಲಿ ಆರ್ಯ ಹೇಳ್ತಾನೆ, ಬಾ ಕಾರ್ ಹತ್ತು ಅಂತ. ಚಂದನ ಒಂದು ಹೆಜ್ಜೆ ಮುಂದೆ ಇಟ್ಟಿರ್ತಾಳೆ. ಅಷ್ಟರಲ್ಲಿ ಹರಿ ಅವಳ ಕೈ ಹಿಡಿದು ತಡಿತಾನೆ. ಸೊ ಇಷ್ಟಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಚಂದನ ಆರ್ಯನ್ ಜೊತೆ ಹೋಗ್ತಾಳ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ see you in the next bye.